ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಅಂತಲೇ ಹೇಳ್ಬೋದು. ಸುಮಾರು ದಿವಸದಿಂದ ಕೇಳ್ತಾ ಇದ್ರಿ ಟ್ರೇಸಿಂಗ್ ಮಾಡೋದನ್ನು ತೋರಿಸಿ ಅಂತೇಳಿ. ಮೊಬೈಲ್ ಆ್ಯಪನ್ನು ಬಳಸ್ಕೊಂಡು ಟ್ರೇಸಿಂಗನ್ನು ಮಾಡ್ಬೋದು. ಅದಕ್ಕಿಂತ ಕೈಯಲ್ಲೇ ನಾವು ಡ್ರಾನ ಮಾಡ್ಕೊಂಡು ಯಾವ ರೀತಿ ಟ್ರೇಸ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ನಮ್ಗೆ ಯಾವುದು ಇಷ್ಟ ಆಗುತ್ತೆ ಡಿಸೈನ್ ನೋಡಿ, ಆ ಡಿಸೈನ್ನ ಒಂದು ಪೇಪರ್, ಇದೇ ಪೇಪರ್ ಅಂತೇನಿಲ್ಲ, ಒಂದು ನೋಟ್ ಬೈಂಡ್ ಪೇಪರಲ್ಲಿ ನೀವು ನೋಟ್ ಶೀಟಲ್ಲಿ ಇದಕ್ಕೆ ಡ್ರಾ ಮಾಡ್ಕೊಬಿಟ್ಟು ಇದನ್ನು ನಾವು ಬಟ್ಟೆ ಮೇಲೆ ಯಾವ ರೀತಿ ಇದನ್ನು ಟ್ರೇಸ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಾ, ಇಲ್ಲೊಂದು ಡಿಸೈನನ್ನು ನಾನು ಬರ್ಕೊಂಡಿದ್ದೀನಿ ಕೈಯಿಂದ. ಇದು ಈಸಿಯಾಗಿ ಮಾಡ್ಬೋದು. ಇನ್ನೂ ಬೇಕು ನಿಮಗೆ ನೀವು ಮೊಬೈಲ್ ಆ್ಯಪಲ್ಲಿ ತಿಳ್ಕೊಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊಬೈಲ್ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡು ಅದರಿಂದ ಯಾವ ರೀತಿ ನಾವು ಅದನ್ನು ಟ್ರೇಸ್ ಮಾಡ್ಕೊಳ್ಳೋದು ಬ್ಲೌಸ್ ಪೀಸ್ ಮೇಲೆ ಅಂತ ಈಗ ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗ ಇದನ್ನು ಯಾವ ರೀತಿ ಮಾಡೋದು ಮತ್ತು ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಈಗ ನಾವು ಫಸ್ಟು ಒಂದು ಡಿಸೈನನ್ನು ಮಾಡಬೇಕಂದ್ರೆ ಒಂದು ಕಲ್ಪನೆ, ನಮಗೆ ಒಂದು ಇಮ್ಯಾಜಿನೇಷನ್ ಇರಬೇಕು. ನಾವು ಈಗ ಇದೇನು ನಾವು ಡ್ರಾ ಮಾಡಿದ್ದೀವಲ್ಲ, ಇದಕ್ಕೆ ಯಾವ್ಯಾವ ಪಾರ್ಟ್ಗೆ ಯಾವ್ಯಾವ ಡಿಸೈನ್ಗೆ ಯಾವ್ಯಾವ ರೀತಿ ನಾವು ಫಿಲ್ ಮಾಡಬೇಕು, ಬೀಡ್ಸಲ್ಲೋ ಇಲ್ಲ ಥ್ರೆಡ್ಡಲ್ಲೋ ಮತ್ತು ಕಟ್ ಬೀಡ್ ವರ್ಕಲ್ಲೋ ಸೀಕ್ವೆನ್ಸಲ್ಲೋ ಏನರಲ್ಲಿ ಅನ್ನೋದೊಂದು ಇಮ್ಯಾಜಿನೇಷನ್ ಇರಬೇಕು. ಅದ್ರ ಮೇಲೆ ನಾವು ಒಂದು ಡಿಸೈನನ್ನು ಡ್ರಾ ಮಾಡ್ಕೋಬೇಕಾಗತ್ತೆ. ಆ ರೀತಿ ನಾವು ಒಂದು ಇಮ್ಯಾಜಿನೇಷನ್ ಇಟ್ಕೊಂಡು ಇದೇ ರೀತಿ ಬರಬೇಕು ನಮಗೆ ಈ ಡಿಸೈನು ಅಂತೇಳಿ ಆ ಡಿಸೈನ ನಾವು ಬರ್ಕೋಬೇಕು. ಈಗ ನಾನು ಇದನ್ನು ಬರ್ಕೊಂಡಿದ್ದೀನಿ, ಇದಿಷ್ಟೇ ಬರ್ಕೊಂಡ್ರೆ ಸಾಕು. ಫುಲ್ಲು ನೆಕ್ ಲೈನ್ಗೆ ನಾವು ಇದನ್ನು ಇಲ್ಲಿ ಒಂದು ಸತಿ ಟ್ರೇಸ್ ಮಾಡಿ, ಇದೇ ಡಿಸೈನ್ನ ಅದ್ರ ಮೇಲೆ ಒಂದು ಸತಿ ಟ್ರೇಸ್ ಮಾಡಿ, ಅದ್ರ ಮೇಲೆ ಒಂದು ಸತಿ ನಾವು ಎಷ್ಟು ನಮಗೆ ಗ್ಯಾಪ್ ಬೇಕಾಗತ್ತೆ. ಈಗ ನೆಕ್ಸ್ಟು ನಾನು ವರ್ಕ್ ಮಾಡಿ ತೋರಿಸ್ತೀನಿ, ಆ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡಬೇಕು ಅಂತಿದ್ದೀನಿ. ಅದಕ್ಕೋಸ್ಕರ ಅದಕ್ಕೂ ಮೊದಲು ನಿಮಗೆ ಟ್ರೇಸಿಂಗ್ ಕೇಳ್ತಾನೆ ಇದೆ ಸುಮಾರು ದಿನದಿಂದ, ಯಾವ ರೀತಿ ಟ್ರೇಸ್ ಮಾಡೋದು ಅಂತ. ಈಗ ನೋಡಿ, ಬ್ಲೌಸ್ ಪೀಸ್ ಇದೆ ಇಲ್ಲಿ, ಇದ್ರ ಕೆಳಗಡೆಗೆ ನಾನು ಕಾರ್ಬನ್ ಶೀಟನ್ನು ಹಾಕ್ತಾಯಿದ್ದೀನಿ. ಕಾರ್ಬನ್ ಶೀಟ್ ಮೇಲೆ ನಾನು ಏನು ಡ್ರಾ ಮಾಡ್ಕೊಂಡಿದ್ದೀನಿ ನೋಡಿ ಡಿಸೈನು, ಅದನ್ನು ಇಟ್ಕೋಬೇಕು. ಈಗ ಇದನ್ನು ಇಟ್ಕೊಳ್ಳೋಣ ನೋಡಿ. ಇದನ್ನು ಇಟ್ಕೊಂಡು ಇದ್ರ ಮೇಲೆ ನೋಡಿ ಈ ರೀತಿ ಫಿಟ್ಟಾಗಿ ಇಟ್ಕೋಬೇಕು ಇದನ್ನು. ನೋಡಿ, ಇನ್ನೊಂದು ಸ್ವಲ್ಪ ನೋಡಿ ಈ ರೀತಿ ಫಿಟ್ಟಾಗಿ ಇಟ್ಕೊಂಡು ನೋಡಿ ಈ ರೀತಿ ನಾವು ಏನು ಡಿಸೈನ್ ಬರೆದಿದ್ದೀವಲ್ಲ ಆ ಡಿಸೈನನ್ನು ಈ ರೀತಿ ಬರಿಬೇಕಾಗತ್ತೆ. ಪಿನ್ನಲ್ಲಿ ಈ ರೀತಿ ಬರ್ಕೊಳ್ಳಿ ನೋಡಿ, ಈ ರೀತಿ ನೀಟಾಗಿ ಬರ್ಕೋಬೇಕು.
ಇದು ಲೀವ್ಸ್, ಇದು ಲೀವ್ಸು ಮತ್ತು ಫ್ಲವರ್ಸು, ಫ್ಲವರ್ ಬಂದಿದೆ, ಲೀಫ್ ಜೊತೆಗೆ ಫ್ಲವರ್ ಬಂದಿದೆ. ಇದನ್ನು ಯಾವ ರೀತಿ ನಾವು ವರ್ಕ್ ಮಾಡ್ಕೋಬೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಈ ಸೇಮ್ ಡಿಸೈನನ್ನು ಈಗೇನು ಟ್ರೇಸ್ ಮಾಡ್ತಾ ಇದ್ದೀನಲ್ಲ, ಈ ಟ್ರೇಸ್ನ ನಾನು ವರ್ಕ್ ಮಾಡಿ ತೋರಿಸ್ತೀನಿ. ನಂತರ ನಾನು ನೆಕ್ ಲೈನಲ್ಲಿ ಯಾವ ರೀತಿ ಮಾಡಿದೆ ಡಿಸೈನ್ಗಳನ್ನ ಅಂತ ನೆಕ್ ಲೈನು ನಾನು ಬ್ಲೌಸ್ ಪೀಸನ್ನೇ ವರ್ಕ್ ಮಾಡಿ ನಿಮಗೆ ಒಂದು ಸತಿ ತೋರಿಸ್ಕೊಡ್ತೀನಿ. ಮುಂದಿನ ವೀಡಿಯೋದಲ್ಲಿ ಇವೆಲ್ಲ ಬರುತ್ತೆ. ಖಂಡಿತ ವಿಡಿಯೋನ ಮಿಸ್ ಮಾಡ್ಕೋದಂತೆ ಆದಷ್ಟು ನೀವು ಫುಲ್ ವೀಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ, ಮತ್ತು ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ತುಂಬಾ ಅನುಕೂಲ ಆಗುತ್ತೆ. ಇದು ಟ್ರೇಸ್ ಮಾಡೋದು ಯಾವ ರೀತಿ ಅಂತ ತಿಳ್ಕೊಂಡ್ರೆ ಅರ್ಧ ನಾವು ಆರಿ ವರ್ಕ್ ಮಾಡ್ದಂಗೆ. ನೋಡಿ, ಈ ರೀತಿ ಬರ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಈ ಕೆಳಗಡೆ ಇರುವಂಥ ಲೀವ್ಸನ್ನು ಅಷ್ಟೇ ನೀಟಾಗಿ ಬರ್ಕೋಬೇಕು. ಹಿಂಗೆ ತಿದ್ದುದು ಜಾಸ್ತಿ ಅವಕ್ಕೆ ತಿದ್ದೋದೇನು ಬೇಕಾಗಿಲ್ಲ, ಪೇಪರ್ ಹರಿದೋಗುತ್ತೆ. ನಾವು ಮಾಮೂಲಿ ಯಾವ ರೀತಿ ಬರೆದಿದ್ದೀವೋ ಸ್ವಲ್ಪ ಪ್ರೆಸ್ ಮಾಡಿ ಅದನ್ನು ಬರೆದ್ರೆ ಸಾಕಾಗತ್ತೆ. ಈಗ ನೋಡೋಣ ಯಾವ ರೀತಿ ಬಂದಿದೆ ಅಂತ. ನೋಡಿ, ತೆಗಿತಾ ಇದ್ದೀನಿ. ಈಗ ನೋಡ್ಬೋದು. ಈಗ ನೋಡಿ, ಈಗ ನಿಮಗೆ ಕಾಣಿಸ್ತಿದೆ ಯಾವ ರೀತಿ ಬಂದಿದೆ ಅಂತ. ಈಗ ನೋಡಿ, ಇದನ್ನು ನಾವು ನೋಡಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ರಾತ್ವಾಗಿ ಈಗ ನೋಡಿ ಟ್ರೇಸಿಂಗ್ ಈ ರೀತಿ ಬಂದಿದೆ. ಈ ರೀತಿ ನಾವೇನು ಡಿಸೈನನ್ನು ಹಾಕ್ತೀವೋ ಅದಷ್ಟು ಇಲ್ಲಿ ಆಗಿರುತ್ತೆ. ಈಗ ನಾವು ಇದನ್ನು ಬರ್ಕೋಬೇಕಾಗತ್ತೆ. ನೋಡಿ, ನೀವು ಪೆನ್ಸಿಲ್ ಸಹಾಯದಿಂದ ಆದರೂ ಬರ್ಕೋಬೋದು. ನಾನು ಪೆನ್ನಲ್ಲಿ ಬರೀತಿ ಈಗ ತಕ್ಷಣಕ್ಕೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಈ ರೀತಿ ನೀಟಾಗಿ ಬರ್ಕೋಬೇಕು. ಅದೇನಿದೆ ಅದ್ರ ಮೇಲೆ ಬರ್ಕಂಡ್ರೆ ಆಯಿತು. ನೋಡಿ, ಅದೇನಿದೆ ನಾವೇನು ಟ್ರೇಸ್ ಮಾಡಿದ್ದೀವಲ್ಲ ಅದಷ್ಟನ್ನು ಬರ್ಕೊಂಡ್ರೆ ಸಾಕು. ತುಂಬಾ ನೀಟಾಗಿ ನಾವು ಟ್ರೇಸ್ ಏನಾದರೆ ಮಾರ್ಕರಲ್ಲಿ ಬರೆದ್ರೆ ಏನಾಗುತ್ತೆ, ಮಾರ್ಕರಲ್ಲಿ ನಾವು ಹಿಂಗೆ ಕೈಯೆಲ್ಲ ಇಟ್ಟು ಮಾಡುವಾಗ ಅದು ಅಳ್ಸೋಗ್ಬಿಡುತ್ತೆ. ಅದಕ್ಕೆ ಇದರಲ್ಲೇ ಪೆನ್ಸಿಲ್ ಬರುತ್ತೆ ನೋಡಿ, ವೈಟ್ ಕಲರ್ ಪೆನ್ಸಿಲ್ ಬರುತ್ತೆ ಆರಿ ವರ್ಕ್ ಮಾಡೋದಕ್ಕೆ ಅಂತಲೇ. ಅದನ್ನು ತೆಗೆದು ಅದು ಯಾವ ರೀತಿ ಇರುತ್ತೆ ಪೆನ್ಸಿಲ್ ಅಂತ ನಾನು ತೋರಿಸ್ತೀನಿ. ಬಿಗಿನರ್ಸ್ಗೆ ಮಾಡ್ತಿರೋರ್ಗಾದರೆ ಗೊತ್ತಿರುತ್ತೆ. ನೋಡಿ, ಇಲ್ಲಿ ಏನು ಅಚ್ಚೆ ಇಳ್ದಿದೆ ನೋಡಿ, ಅದಷ್ಟನ್ನು ನಾವು ಟ್ರೇಸ್ ಮಾಡ್ಕೊಳ್ಳೋದು. ಇಷ್ಟೇ ಟ್ರೇಸ್ ಮಾಡ್ಕೊಳ್ಳೋದು ಅಂತ ಅಂದರೆ ತುಂಬಾ ಈಸಿ. ಟ್ರೇಸ್ ಮಾಡ್ಕತ್ತು ಅಂದರೆ ನಿಮಗೆ ತುಂಬಾ ಈಸಿಯಾಗಿ ನೀವು ವರ್ಕನ್ನು ಮಾಡ್ಕೋಬೋದು. ಇಲ್ಲಿ ನೋಡಿ, ಇದಿಷ್ಟನ್ನು ನೋಡಿ, ಇದು ನೋಡಿ, ಇದನ್ನು ನೆಕ್ ಲೈನ್ ಅಂತ ತಿಳ್ಕೊಳ್ಳಿ. ನೋಡಿ, ಈ ರೀತಿ ಬರುತ್ತೆ ಅಂತ ತಿಳ್ಕೊಳ್ಳಿ. ಈ ರೀತಿ ಬರುತ್ತೆ ಅಂತ ತಿಳ್ಕೊಂಡು ನೆಕ್ ಲೈನ್ ಈ ರೀತಿ ಇರುತ್ತೆ. ಈಗ ಒಂದು ಸೈಡ್ ಬಂದಿದೆ. ಪುನಃ ನೀವು ಇದನ್ನೇ ನೋಡಿ, ಈಗ ಇಲ್ಲಿ ಟ್ರೇಸ್ ಮುಗಿದಿದೆ. ಇದನ್ನು ಪುನಃ ಇದ್ರ ನೇರವಾಗಿ ಇಟ್ಕೊಂಡು ಪುನಃ ಇಲ್ಲಿ ಒಂದು ಸತಿ ಟ್ರೇಸ್ ಮಾಡ್ಕೊಳ್ಳೋದು. ಪುನಃ ಇಲ್ಲಿಂದ ಇನ್ನು ಮುಂದಕ್ಕೆ ಒಂದು ಸತಿ ಟ್ರೇಸ್ ಮಾಡ್ಕೊಂಡ್ರೆ ಇದೇ ಫುಲ್ಲು ಡಿಸೈನ್ ಆಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಫುಲ್ಲು ಇದೇ ಡಿಸೈನ್ ಅಂತಲ್ಲ, ನಾನು ಏನು ಡಿಸೈನ್ ಮಾಡ್ತೀನಲ್ಲ ಟ್ರೇಸ್ ಮಾಡ್ಕೊಂಡು ಅದನ್ನೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಈಗ ಕೈಯಲ್ಲೇ ಬಿಟ್ಕೊಬೋದು ಇದನ್ನು. ಆದರೆ ಇದೇ ಸೈಜು, ಇದೇ ಏನಿದೆ ಡಿಸೈನ್ ಶೇಪು ಪುನಃ ಇನ್ನೊಂದರಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಒಂದನ್ನು ಕೈಯಿಂದ ಬಿಟ್ಕೊಂಡು ಕೈಯಿಂದ ಆದರೂ ಹಾಕೋಬೋದು, ಇಲ್ಲಾಂದರೆ ಆ್ಯಪ್ ಇದೆ, ಆ್ಯಪಲ್ಲಾದರೂ ಯಾವುದೇ ಡಿಸೈನ್ ಬೇಕಾದರೂ ಸಿಗತ್ತೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಆ್ಯಪಿಂದ ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೊಂಡು ಅದನ್ನು ಯಾವ ರೀತಿ ನಾವು ಟ್ರೇಸ್ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಈ ರೀತಿ ನಿಮಗೆ ಇಷ್ಟ ಅನಿಸಿದ್ರೆ ಖಂಡಿತ ಈ ರೀತಿ ಟ್ರೈ ಮಾಡಿ. ಆದಷ್ಟು ಕೈಯಿಂದ ನಾವು ಡಿಸೈನನ್ನು ಮಾಡಿದ್ರೆ ತುಂಬಾ ಟ್ರೇಸಿಂಗ್, ನಾವು ಆ್ಯಪ್ ಟ್ರೇಸಿಂಗಿಂತನೂ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಾವು ಯಾವ ರೀತಿ ಡ್ರಾಯಿಂಗನ್ನು ಕೈಯಿಂದ ಬಳಸಿದ್ರೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ತುಂಬ ಚೆನ್ನಾಗೇ ಬರುತ್ತೆ. ಅದಕ್ಕೋಸ್ಕರ ಈಗ ನೋಡಿ ಆರಾಮಾಗಿ ಇದರೊಳಗಡೆ ನಾವು ವರ್ಕನ್ನು ಮಾಡ್ಕೋಬೋದು. ಈಗ ನೋಡಿ ನಾನು ಬರ್ದಿರೋದ್ರಿಂದ ಅದೇನು ಅಳಿಸೋಗೋದಿಲ್ಲ, ನೀಟಾಗೇ ಬರುತ್ತೆ. ಈಗ ನೋಡಿದ್ರಲ್ಲ ಈ ರೀತಿ ಡಿಸೈನನ್ನು ಯಾವ ರೀತಿ ಬಂತು, ಯಾವ ರೀತಿ ಇದನ್ನು ನಾವು ಮಾಡ್ದು ಅನ್ನೋದನ್ನು ಈಗ ನೋಡಿ ಈ ಡಿಸೈನನ್ನು ನಾವಿಲ್ಲಿ ಟ್ರೇಸ್ ಮಾಡ್ಕೊಂಡಿರೋದು ಸೇಮ್ ಡಿಸೈನ್ ಬಂದಿದೆ ನೋಡಿ. ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ರಂತೂ ಇನ್ನೂ ಈಸಿನೇ ನೋಡಿ. ಈಗ ಇದು ನೆಕ್ ಅಂತ ನಾನು ಈಗಾಗಲೇ ಬರೆದಿದ್ದೀನಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಇನ್ನೊಂದು ಸತಿ ಹೇಳ್ತೀನಿ ನೋಡಿ. ಇಲ್ಲಿ ಟ್ರೇಸಿಂಗ್ ಆಗಿದೆ. ಇದೇ ಪೇಪರ್ನ ನೆಕ್ ಪಕ್ಕದಲ್ಲಿ ಇಟ್ಟು ಈ ರೀತಿ ನೋಡಿ, ಈ ರೀತಿ ಮಾಡ್ಕೊಂಡು ಇಲ್ಲಿ ಟ್ರೇಸ್ ಮಾಡ್ಕೊಳ್ಳೋದು. ಇದಾಯಿತು ಅಂದರೆ ಇನ್ನು ಮೇಲ್ಗಡೆಗೆ ನಾವು ಈ ರೀತಿ ಇಟ್ಟು ಟ್ರೇಸ್ ಮಾಡ್ಕೋಬೋದು. ಈ ರೀತಿ ಆಗುತ್ತೆ ನೋಡಿ. ಇದನ್ನು ಯಾವ ರೀತಿ ಟ್ರೇಸ್ ಮಾಡಿದೆ ಅಂತ ಈಗ ನೀವು ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಮತ್ತಷ್ಟು ಡಿಸೈನ್ಸ್ ವೀಡಿಯೋಗಳಿಗೋಸ್ಕರ ಅಂತ ಹೇಳ್ತಾ ಒಂದು ಲೈಕ್ ಕೊಡೋದು ಮರಿಬೇಡಿ ಇಷ್ಟ ಆದರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು. ಈ ಡಿಸೈನ್ಸನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇದರ ವರ್ಕ್ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you for watching. Thank you.